ದಾಂಡೇಲಿಯ ಎ.ಆರ್.ಟಿ.ಓ ಕಚೇರಿಯ ಆವರಣದಲ್ಲಿ ಗೃಹರಕ್ಷಕ ದಳದ ಸಿಬ್ಬಂದಿಯಿಂದಲೇ ವಾಹನ ಚಾಲನಾ ಪರಿಶೀಲನೆ. ಡ್ರೈವಿಂಗ್ ಲೈಸೆನ್ಸ್ ಪಡೆಯಬೇಕೆಂಬ ಹಂಬಲದಿಂದ ಅಲ್ಲಿ ಇಲ್ಲಿ ಡ್ರೈವಿಂಗ್ ಸ್ಕೂಲಿಗೆ ಹೋಗಿ ಕಲಿತು ಆನಂತರ ಡ್ರೈವಿಂಗ್ ಲೈಸೆನ್ಸ್ ಪಡೆಯುವ ಮುನ್ನ ಆರ್‌ಟಿಒ ಅಧಿಕಾರಿಗಳ ಮುಂದೆ ವಾಹನವನ್ನು ಚಲಾಯಿಸಬೇಕಾಗುತ್ತದೆ. ಸಾರಿಗೆ ನಿಯಮಗಳ ಪ್ರಕಾರ ವಾಹನವನ್ನು ಚಲಾಯಿಸಿದ್ದಲ್ಲಿ ಡ್ರೈವಿಂಗ್ ಲೈಸೆನ್ಸ್ ಪಡೆಯಲು ಸಂಬಂಧಪಟ್ಟ ಆರ್‌ಟಿಒ ಅಧಿಕಾರಿ ಒಪ್ಪಿಗೆಯನ್ನು ನೀಡುತ್ತಾರೆ. ಆದರೆ ನಮ್ಮ ದಾಂಡೇಲಿಯ ಎ.ಆರ್.ಟಿ.ಓ ಕಚೇರಿಯಲ್ಲಿ ಮಾತ್ರ ಡ್ರೈವಿಂಗ್ ಲೈಸೆನ್ಸ್ ಪಡೆಯಬೇಕಾದರೆ ದಾಂಡೇಲಿಯ ಎ.ಆರ್.ಟಿ.ಓ ಕಾರ್ಯಾಲಯದ ಆವರಣದಲ್ಲಿ ಸಾರಿಗೆ ಅಧಿಕಾರಿಗಳ ಬದಲಿಗೆ ಗೃಹರಕ್ಷಕ ದಳದ ಸಿಬ್ಬಂದಿಯೇ ಚಾಲನೆಯನ್ನು ಪರಿಶೀಲನೆ ನಡೆಸುವುದರ ಮೂಲಕ ಇದೀಗ ದಾಂಡೇಲಿಯ ಎ.ಆರ್.ಟಿ.ಓ ಕಚೇರಿ ಸುದ್ದಿಯಲ್ಲಿದೆ. ಹಾಗೆಂದು ಗೃಹರಕ್ಷಕ ದಳದ ಸಿಬ್ಬಂದಿಯದ್ದು ತಪ್ಪಲ್ಲ. ಮೇಲಾಧಿಕಾರಿಗಳ ಆದೇಶವನ್ನು ಪಾಲಿಸುವುದು ಗೃಹರಕ್ಷಕ ದಳದ ಸಿಬ್ಬಂದಿಯ ಕರ್ತವ್ಯವೂ ಆಗಿದೆ. ವಾಹನ ಚಾಲನೆಯನ್ನು ಪರಿಶೀಲಿಸಬೇಕಾದ ಸಂಬಂಧಪಟ್ಟ ಸಾರಿಗೆ ಅಧಿಕಾರಿ ಎಲ್ಲಿ ಹೋದರು? ಇಲ್ಲಿ ಹೀಗ್ಯಾಕೆ ನಡೆಯುತ್ತಿದೆ ಎನ್ನುವ ಹತ್ತು ಹಲವು ಅನುಮಾನ ಇದೀಗ ದಾಂಡೇಲಿಯ ಎ.ಆರ್.ಟಿ.ಓ ಕಾರ್ಯಾಲಯದ ಸುತ್ತ ಸುತ್ತುವರಿದಿದೆ.
ಏ ಇಲ್ಲ ತಗೋ, ಆಗುದಿಲ್ಲ ಬಿಡು. ಸುಮ್ಮನೆ ಹುಬ್ಳಿ ಗಿಬ್ಳಿ ನಾವು ಇಲ್ಲಿಂದ ಧಾರವಾಡ ಹಳ್ಯಾಳಕ್ಕೆ ಹೋಗಕ್ಕೆ, ನಂಗೆ ಜೋಯ್ಡಾಗ ಹೋಗೋಕ್ಕಾಗತ್ತಿಲ್ಲ. ನಂಗೆ ಸದ್ಯಕ್ಕೆ ಇವತ್ತು ನಿನ್ನೆರೆ ಹೇಳಬೇಕಿಲ್ಲ.